ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೃದಯದರಸಿ ಧಾರಾವಾಹಿಯ ಮೂವತ್ತೊಂದನೇ ಸಂಚಿಕೆ. ನೋಡಿ ಭುವನೇಶ್ವರಿ, ನಿಮ್ಮ ಮೇಲೆ ಆ ಹುಡುಗನ ಮನೆಯವರು ನಮ್ಮ ಬಳಿ ಕಂಪ್ಲೇಂಟ್ ಮಾಡಿದ್ದಾರೆ. ನಿಮ್ಮನ್ನು ಕೆಲಸದಿಂದ ತೆಗೆಯಬೇಕು, ಇಲ್ಲದಿದ್ದರೆ ನಾಳೆ ಬೇರೆ ಮಕ್ಕಳಿಗೂ ಹೊಡೆದರೆ ಏನು ಮಾಡುವಿರೆಂದು ಕೇಳಿದರು. ಹೇಳಿ, ನಾವು ಏನು ಮಾಡಬೇಕು ಎಂದು ಮುಖ್ಯೋಪಾಧ್ಯಾಯರು ಕೇಳಿದಾಗ, ಸರ್, ನಾನು ಕೆಲಸದಿಂದ ಹೋಗಬೇಕು ಎಂದರೆ ಖಂಡಿತ ಹೋಗುತ್ತೇನೆ. ಆದರೆ ಈ ರೀತಿ ಸುಳ್ಳು ಅಪವಾದ ಹೊರಿಸಿ ಹೋಗಲು ಹೇಳಿದರೆ ಖಂಡಿತ ನಾನು ಇದನ್ನು ಸಹಿಸುವುದಿಲ್ಲ, ಕೋಪದಿಂದಲೇ ಹೇಳಿದಳು ಭುವಿ. ಆ ಹುಡುಗನ ಮನೆಯವರೇ ಕಂಪ್ಲೇಂಟ್ ಮಾಡಿದ್ದಾರೆ, ಮತ್ತಿನ್ನೇನು ಬೇಕು ಸಾಕ್ಷಿ? ಆ ಹುಡುಗ ಕೂಡ ನಿಮ್ಮ ಹೆಸರನ್ನೇ ಹೇಳಿದ್ದಾನೆ. ಸುಮ್ಮನೆ ಜಗಳ ಮಾಡುತ್ತಾ ನನ್ನ ಸಮಯವನ್ನು ವ್ಯರ್ಥ ಮಾಡಬೇಡಿ, ದಯವಿಟ್ಟು ಕೆಲಸ ಬಿಟ್ಟು ಹೋಗಿ, ನೇರವಾಗಿಯೇ ಹೇಳಿದ್ದರು. ನಾನು ಹೋಗುತ್ತೇನೆ ಸರ್. ನೀವು ನಿಜ ವಿಷಯ ತಿಳಿಯದೆ ನನ್ನನ್ನು ಕೆಲಸದಿಂದ ತೆಗೆಯುತ್ತಿರುವುದು ಸರಿಯಲ್ಲ. ಒಂದಲ್ಲ ಒಂದು ದಿನ ನಾ ನಿಮಗೆ ನಿಜ ವಿಷಯ ಅರಿವಾಗುತ್ತದೆ. ಆ ದಿನಕ್ಕಾಗಿ ನಾನು ಕಾಯುತ್ತೇನೆ ಎಂದ ಭುವಿ ಅಲ್ಲಿಂದ ಹೊ ಬಂದಿದ್ದಳು. ಮನೆಗೆ ಬಂದ ವೇದ ವಿನು ಚೇತುವನ್ನು ಕಾಣದೆ ಕಂಗಾಲಾದ. ನಾನು ಹೇಳ್ದೆ ವೇದ, ಹೋಗಬೇಡ ಹೋಗಬೇಡ ಅಂತ, ಆದರೆ ನನ್ನ ಮಾತು ಕೇಳದೆ ಹೋಗೇ ಬಿಟ್ರು. ವೇದ ತಾನೇ ನಿಮ್ಮನ್ನು ಈ ಮನೆಗೆ ಕರೆದುಕೊಂಡು ಬಂದಿದ್ದು. ಅವನು ಬಂದ ಮೇಲೆ ಅವನ ಬಳಿ ಹೇಳಿ ಹೋಗಿ ಅಂತಾನೂ ಹೇಳಿದೆ. ವೇದನಿಗೆ ಆಮೇಲೆ ಫೋನ್ ಮಾಡಿ ಹೇಳ್ಕೊಡ್ತೀನಿ ಅಂತ ಹೇಳಿ ಹೋಗೇ ಬಿಟ್ಟ. ಜೊತೆಗೆ ಅವನ ಹೆಂಡತಿ ಕೂಡ ನಾನು ಹೇಳಿದ್ದಕ್ಕೆ ಕ್ಯಾರೆ ಅನ್ನದೇ ಹೋಗಿಬಿಟ್ಲು. ವೇದನ ಬಳಿ ಇಲ್ಲ ಸಲ್ಲದನ್ನು ಹೇಳುತ್ತಿದ್ದರು ಶಾಂಭವಿ. ಅವರ ಬಗ್ಗೆ ವೇದನಿಗೆ ಸರಿಯಾಗಿ ತಿಳಿದಿತ್ತು. ತನ್ನನ್ನೇ ಮನೆಯಲ್ಲಿ ಸರಿಯಾಗಿ ಇರಲು ಬಿಡದವರು ಇನ್ನು ವಿನು ಚೇತುನ ಇರಲು ಬಿಡುವರೇ? ಅವರು ಅವರ ಮನೆಗೆ ಹೋಗಿದ್ದು ಒಳ್ಳೆಯದೇ ಆಯಿತು. ಈಗ ಇಬ್ಬರಿಗೂ ಏಕಾಂತದ ಅವಶ್ಯಕತೆ ಇದೆ. ಇಲ್ಲೇ ಇದ್ದರೆ ನಾನು ಬೇಡವೆಂದರೂ ನನ್ನ ಮನಸ್ಸು ಅವರಿಬ್ಬರ ಮಧ್ಯೆ ಹೋಗಿ ತೊಂದರೆ ಕೊಡು ಅನ್ನಿಸುತ್ತೆ. ಯಾಕೆಂದರೆ ನಾನು ಅವನಿಂದ ಎರಡು ಬಾರಿ ಕಾಟ ಅನುಭವಿಸಿದ್ದೇನಲ್ಲ ಎಂದುಕೊಂಡವನು ಮನಸ್ಸಲ್ಲೇ ನಕ್ಕ. ಶಾಂಭವಿ ಜೊತೆಗೆ ಜಾಸ್ತಿ ಮಾತನಾಡದೆ ಅಲ್ಲಿಂದ ತನ್ನ ಕೋಣೆಗೆ ಬಂದ. ವಿನುಗೆ ಕರೆ ಮಾಡಿ ಸ್ಟೇಷನ್ಗೆ ಬರಲು ಹೇಳಿ ಅವನು ತಯಾರಾಗಿ ಸ್ಟೇಷನ್ಗೆ ಹೊರಟ. ಬೇಸರದಲ್ಲಿ ಮನೆಗೆ ಬಂದಳು ಭುವಿ. ಅವಳನ್ನು ನೋಡಿದ ಶಾಂಭವಿ, ಏನು ಟೀಚರಮ್ಮ, ಮಕ್ಕಳಿಗೆ ಪಾಠ ಹೇಳ್ಕೊಡೋ ಸಮಯದಲ್ಲಿ ಮನೆಗೆ ಬಂದಿದ್ದೀರಾ? ಯಾಕೆ ಹುಷಾರಿಲ್ವಾ ಅಥವಾ ಕೆಲಸದಿಂದ ಕಿತ್ತಾಕಿ ಬಿಟ್ರಾ? ವ್ಯಂಗ್ಯವಾಗಿ ನಗುತ್ತಾ ಶಾಂಭವಿ ಕೇಳಿದರು.
ನೀವೇನಾ ಇದನ್ನೆಲ್ಲ ಮಾಡಿದ್ದು? ಭುವಿ ಕೇಳಿದಾಗ, ಅಯ್ಯೋ ಜಾಣೆ, ಎಷ್ಟು ಬೇಗ ಕಂಡು ಹಿಡಿದು ಬಿಟ್ಟೆ. ಹೌದು, ನಾನು ರಮ್ಯಾ ಸೇರಿನೇ ಈ ಪ್ಲ್ಯಾನ್ ಮಾಡಿದ್ದು. ಹೆಂಗೆ ನಮ್ಮ ಪ್ಲ್ಯಾನ್? ನೀನೊಬ್ಬಳೇ ಬುದ್ಧಿವಂತೆ ಅಂತ ಅಂದುಕೊಂಡೆಯಾ? ಅಲ್ಪ ಸ್ವಲ್ಪ ನಮಗೂ ಬುದ್ಧಿ ಇದೆ ನೋಡು, ನಿನ್ನ ಕೆಲಸದಿಂದ ಕಿತ್ತಾಕಿ ಬಿಟ್ವಿ ನಗುತ್ತಾ ಹೇಳಿದರು ಶಾಂಭವಿ. ಕಿತ್ತೋಗಿರೋ ಪ್ಲ್ಯಾನ್ ಮಾಡಿ ಇವಾಗ ಶೋ ಮಾಡ್ತಾ ಇದ್ದೀರಾ? ನೀವು ನನ್ನ ಕೆಲಸದಿಂದ ತೆಗೆಸಿದ್ದು ಒಳ್ಳೆಯದೇ ಆಯಿತು. ಇನ್ನು ಮನೆಯಲ್ಲಿ ಪಾಠ ಹೇಳ್ಕೊಡೋಕೆ ಶುರು ಮಾಡ್ಕೊಳ್ತೀನಿ. ಚಿಕ್ಕವರಿಗಲ್ಲ, ಬುದ್ಧಿ ಇಲ್ಲದ ದೊಡ್ಡವರಿಗೆ ಬುದ್ಧಿ ಕಲಿಸ್ತೀನಿ. ಇಲ್ಲಿಯವರೆಗೂ ಆ ರೀತಿ ಶಾಲೆಯಲ್ಲೂ ಪಾಠ ಯಾರೂ ಮಾಡಿರಬಾರದು. ಆ ರೀತಿ ನಿಮಗೆ ಮನೆಯಲ್ಲೇ ಟ್ಯೂಷನ್ ಕೊಡ್ತೀನಿ. ಆಯ್ತಾ ಅತ್ತೆ? ರೆಡಿಯಾಗಿರಿ ಎಂದವಳು ತನ್ನ ಕೋಣೆಯತ್ತ ಹೋದಳು. ಏನಿವಳು ದೊಡ್ಡವರಿಗೆ ಪಾಠ, ಮನೆಯಲ್ಲಿ ನನಗೆ ಟ್ಯೂಷನ್ನು ಏನೇನೋ ಹೇಳ್ತಾ ಹೋದ್ಲು. ಅಂದರೆ ನನಗೇನಾದರೂ ಮಾಡ್ತಾಳಾ? ಮಾಡಿದ್ರೂ ಮಾಡುವಳು. ಯಪ್ಪಾ ದೇವ್ರೆ, ಇವಳಿಂದ ನನಗೆ ಏನೂ ತೊಂದರೆ ಆಗದಿದ್ರೆ ಸಾಕು. ಮುಕ್ಕೋಟಿ ದೇವರ ಬಳಿ ಬೇಡಿಕೊಂಡರು ಶಾಂಭವಿ. ನೋಡು ಚಿಕ್ಕಣ್ಣ, ಪ್ಲಾನ್ ರೆಡಿಯಾಗಿದೆ. ಆ ರೌಡಿಗಳ ಹತ್ರ ಹೋಗೋಕೆ ವಿನು ಒಪ್ಪಿದ್ದಾನೆ. ಅವನು ಒಪ್ಪದಿದ್ದರೂ ಅವನನ್ನು ರೌಡಿಗಳ ಮಧ್ಯೆ ಬಿಡುವುದೇ. ಇವತ್ತಿನಿಂದ ನಮ್ಮ ಪ್ಲಾನ್ನ ಎಕ್ಸಿಕ್ಯೂಟಿವ್ ಮಾಡೋದೆ. ನೆನಪಿದೆ ತಾನೆ ನಾನು ಹೇಳಿದ ಪ್ಲಾನ್? ವೇದ ಹೇಳಿದಾಗ, ಹ್ಞೂ, ಸರಿಯಾಗಿ ನೆನಪಿದೆ ಸರ್. ಈ ಬಾರಿ ಖಂಡಿತ ಆ ಮಕ್ಕಳ ಕಳ್ಳರನ್ನು ಹಿಡಿಯಲೇಬೇಕು. ಅವರಿಂದ ಎಷ್ಟೋ ಜನ ಮಕ್ಕಳ ಜೀವನ ಹಾಳಾಗಿದೆ. ಜೊತೆಗೆ ಅವರ ಹೆತ್ತವರ ಜೀವನವೂ ಸರಿಯಿಲ್ಲ. ಮಕ್ಕಳನ್ನು ಕಳೆದುಕೊಂಡವರು ತಮ್ಮ ಪ್ರಾಣವನ್ನೇ ಬಿಡುತ್ತಿದ್ದಾರೆ ಎಂದ ಚಿಕ್ಕಣ್ಣ. ಹೌದು ಚಿಕ್ಕಣ್ಣ, ಈ ಬಾರಿ ಅವರನ್ನು ಹಿಡಿಯಲೇಬೇಕು ವೇದ ಹೇಳುತ್ತಿರಬೇಕಾದರೆ ಅಲ್ಲಿಗೆ ಬಂದ ವಿನು. ಲೋ, ಏನೋ ನೀನು ರಜೆಯಲ್ಲಿ ನೆಮ್ಮದಿಯಾಗಿ ಮನೆಯಲ್ಲಿರೋಕ್ಕೂ ಬಿಡಲ್ವಲ್ಲೋ, ಏನೋ ನಿನ್ನ ಗೋಳು? ವಿನು ಕೇಳಿದಾಗ, ಏನೂ ಇಲ್ಲ, ನಮ್ಮ ಪ್ಲಾನ್ ರೆಡಿಯಾಗಿದೆ. ಇನ್ನು ನೀನು ಆ ರೌಡಿಗಳ ಹತ್ರ ಹೋಗೋದೆ, ಅವರನ್ನು ಸಾಕ್ಷಿ ಸಮೇತರಾಗಿ ಹಿಡಿಯೋದೆ ವೇದ ಹೇಳಿದಾಗ, ಲೋ ನನ್ನ ಜನುಮ ಜನುಮದ ಶತ್ರು, ಯಾಕೋ ಹೀಗೆ ಮಾಡ್ತೀಯಾ? ಪ್ಲೀಸ್ ಕಣೋ, ಬೇಡ. ಅವರೇನು ಡಮ್ಮಿ ರೌಡಿಗಳು ಅಲ್ಲ ಕಣೋ, ರಿಯಲ್ ರೌಡಿಗಳು. ಅವರ ಜೊತೆಗೆ ನನ್ನ ಬಿಟ್ಟರೆ ನನ್ನ ಗತಿ ಏನಾಗಬೇಡ ವಿನು ಹೇಳುತ್ತಿರಬೇಕಾದರೆ, ಇಲ್ಲ ಕಣೋ, ನಿನಗೆ ಏನಾದರೂ ಆದರೆ ನಾನು ಸುಮ್ಮನೆ ಇರ್ತೀನಿ ಅಂದ್ಕೊಂಡಿದ್ದೀಯಾ? ಖಂಡಿತ ಇಲ್ಲ. ನೋಡು, ನೀನು ಹೆದರೋ ಅವಶ್ಯಕತೆ ಇಲ್ಲ. ನೀನು ಅವರ ಬಳಿಗೆ ಹೋದ ಮೇಲೆ ಸದಾ ನನ್ನ ಜೊತೆಗೆ ಕಾಂಟ್ಯಾಕ್ಟ್ನಲ್ಲಿ ಇರಬೇಕು. ಜೊತೆಗೆ ನಿನಗೆ ನಾನು ಬಟನ್ ಕ್ಯಾಮರಾ ಕೊಡ್ತೀನಿ. ಅದರಿಂದ ನಿನಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಕೇಸ್ನ ಸಾಲ್ವ್ ಮಾಡೋಕೆ ಈಸಿ ಆಗುತ್ತೆ ವೇದ ಹೇಳಿದಾಗ, ಏನೇ ಆದರೂ ಅವರ ಜೊತೆಗೆ ನಾನೇ ತಾನೇ ಇರಬೇಕು. ಚೇತುಗೆ ನನ್ನ ಬಿಟ್ಟು ಇರೋಕೆ ಕಷ್ಟ ಆಗಬಹುದು, ಪಾಪ ಅವಳು. ನಿನ್ನೆ ತಾನೇ ಮದುವೆ ಆಗಿದೆ, ಇವತ್ತು ಅಣ್ಣ ಹೇಳ್ದಂಗೆ ಕೇಳು ಅಂತಾಳೆ. ಅವಳಿಗೆ ನಾನು ರೌಡಿಗಳ ಜೊತೆಗೆ ಇರಬೇಕು ಅಂತ ತಿಳಿದಿದ್ದಿದ್ರೆ ನನ್ನನ್ನು ನಿನ್ನ ಜೊತೆಗೆ ಬಿಡ್ತಿದ್ಲಾ? ಕಣ್ಣೀರು ಬರದಿದ್ದರೂ ಕಣ್ಣೀರು ಒರೆಸುತ್ತಾ ಹೇಳಿದ್ದ ವಿನು. ಸರ್ ಸರ್ ನನ್ನ ಮಗಳು ಕಾಣೆಯಾಗಿದ್ದಾಳೆ ಸರ್. ನಿನ್ನೆ ಸ್ಕೂಲ್ಗೆ ಹೋಗಿದ್ದವಳು ಇನ್ನೂ ಬಂದಿಲ್ಲ. ಸ್ಕೂಲ್, ಫ್ರೆಂಡ್ಸ್, ಮನೆ, ಪಾರ್ಕ್ ಎಲ್ಲ ಕಡೆ ಹುಡುಕಿದ್ವಿ ಸರ್. ಸ್ಕೂಲ್ ಸೆಕ್ಯೂರಿಟಿ ಹತ್ರ ಕೇಳಿದ್ದಕ್ಕೆ ನಿನ್ನೆ ಗೇಟ್ನಿಂದ ಹೋಗೋದನ್ನು ನೋಡಿದೆ ಅಂತ ಹೇಳಿದರು. ಆದರೆ ಮನೆಗೆ ಬರಲಿಲ್ಲ ಸರ್. ಇಲ್ಲಿಯವರೆಗೂ ಬರುವಳು ಅಂದುಕೊಂಡು ಕಾದ್ವಿ, ಆದರೆ ಅವಳು ಬರಲೇ ಇಲ್ಲ ಸರ್. ಕಾಣೆಯಾಗಿದ್ದ ಮಗುವಿನ ತಂದೆ ಅಳುತ್ತಾ ಓಡಿ ಬಂದು ಹೇಳಿದ್ದರು. ಯಾವ ಸ್ಕೂಲ್? ಛೇ, ಅವರಿಗೆಲ್ಲ ಹೇಳುವವರು ಕೇಳುವವರು ಯಾರೂ ಇಲ್ಲದಂತಾಗಿದೆ. ವೇದ ಕೋಪಗೊಂಡು ಕೇಳಿದ. ವಿ ಎನ್ ಸ್ಕೂಲ್ ಸರ್, ನಿನ್ನೆ ಹೋದವಳು ಬಂದೇ ಇಲ್ಲ ಅಳುತ್ತಾ ಹೇಳಿದ್ದರು ಕಾಣೆಯಾಗಿರುವ ಹುಡುಗಿಯ ತಾಯಿ. ನೋಡಿ, ನೀವೊಂದು ಕಂಪ್ಲೇಂಟ್ ಕೊಟ್ಟು ಹೋಗಿ, ನಾವು ಅವರನ್ನು ಹುಡುಕುವ ಪ್ರಯತ್ನ ಮಾಡುತ್ತೇವೆ ವೇದ ಹೇಳಿದಾಗ, ಇದ್ದಿದ್ದೇ ಒಬ್ಳು ಮಗಳು ಸರ್, ಅವಳು ನಮ್ಮನ್ನು ಬಿಟ್ಟು ಹೋದರೆ ನಾವಂತೂ ಬದುಕಿರೋಲ್ಲ ಆ ತಾಯಿ ಹೇಳಿದರು. ದಯವಿಟ್ಟು ಆ ನಿರ್ಧಾರ ತೆಗೆದುಕೊಳ್ಳಬೇಡಿ, ಸಮಾಧಾನವಾಗಿರಿ, ಖಂಡಿತ ನಾನು ನಿಮ್ಮ ಮಗಳನ್ನು ಹುಡುಕಿಕೊಡುತ್ತೇನೆ ಎಂದ ವೇದ ನಿರ್ಮಲಾ ಬಳಿ, ನಿರ್ಮಲಾ, ಇವರಿಂದ ಒಂದು ಕಂಪ್ಲೇಂಟ್ ಬರೆಸಿ ತೆಗೆದುಕೊಳ್ಳಿ ಎಂದರು. ಆ ತಂದೆ ತಾಯಿ ಕಂಪ್ಲೇಂಟ್ ಬರೆದು ಅಲ್ಲಿಂದ ಅಳುತ್ತಾ ಹೊರಟರು. ವೇದ, ನಾನೇಗೆ ಆ ರೌಡಿಗಳ ಗುಂಪಿಗೆ ಹೋಗಿ ಸೇರಿಕೊಳ್ಳುವುದು? ಹಾಗೆಯೇ ಹೋದರೆ ಖಂಡಿತ ಅವರು ನನ್ನ ಅವರೊಂದಿಗೆ ಇರಲು ಒಪ್ಪುವುದಿಲ್ಲ. ಏನಾದರೂ ಪ್ಲಾನ್ ಮಾಡಬೇಕು ಎಂದ ವಿನು. ಆ ಕಾಣೆಯಾದ ಹುಡುಗಿ ತಂದೆ ತಾಯಿಯನ್ನು ಕಂಡು ವಿನು ಮನಸ್ಸು ಕರಗಿತ್ತು. ಚಿಕ್ಕಣ್ಣ ಹಾಗೂ ವೇದನೆಗೆ ಖುಷಿಯಾಗಿತ್ತು. ನಾವೀವಾಗಲೇ ಪ್ಲಾನ್ ಮಾಡಿದ್ದೇವೆ. ಚಿಕ್ಕಣ್ಣನ ಬಳಿ ಹೇಳಿದ್ದೇನೆ. ನೀನು ಇವತ್ತು ರಾತ್ರಿ ಚಿಕ್ಕಣ್ಣನ ಜೊತೆಗೆ ಹೋಗು, ಮಿಕ್ಕಿದ್ದೆಲ್ಲವನ್ನು ಚಿಕ್ಕಣ್ಣ ನೋಡಿಕೊಳ್ಳುತ್ತಾನೆ. ನಿನ್ನನ್ನು ಆ ರೌಡಿಗಳ ಜೊತೆಗೆ ಅವನೇ ಬಿಟ್ಟು ಬರುತ್ತಾನೆ. ನೀನು ಕೆಲಸ ಮುಗಿಸಿ ಬರುವವರೆಗೂ ಚೇತು ನಮ್ಮ ಮನೆಯಲ್ಲೇ ಇರಲಿ ಎಂದ ವೇದ. ನಿಮ್ಮನೇಲ ಬೇಡ, ಅವಳನ್ನು ಅವಳ ತಾಯಿ ಮನೆಗೆ ಬಿಡುತ್ತೇನೆ ವಿನು ಹೇಳಿದಾಗ, ಅದ್ಯಾಕೋ ಹಾಗೆ ಹೇಳ್ತಿ, ಭುವಿ ಜೊತೆಗೆ ಇರಲಿ ಬಿಡು. ಅದು ಸರಿ, ನೀನ್ಯಾಕೆ ನನಗೆ ತಿಳಿಸದೆ ಮನೆಯಿಂದ ಹೊರಟೆ? ವೇದ ಕೇಳಿದ. ಅದು ಚಿ ಚೇತು ಮನೆಗೆ ಹೋಗೋಣ ಅಂದ್ಲು, ಅದಕ್ಕೆ ನಮ್ಮ ಮನೆಗೆ ಹೋದ್ವಿ ಎಂದ ವಿನು. ಚಿಕ್ಕಮ್ಮ ಏನಾದರೂ ಅಂದ್ರಾ? ವೇದ ಕೇಳಿದಾಗ, ಹಾಗೆಲ್ಲ ಏನೂ ಇಲ್ಲ, ಹೇಳಿದ್ನಲ್ಲ ಚೇತು ಹೋಗೋಣ ಅಂದಿದ್ದು ಅಂತ ಎಂದ ವಿನು.
ಸರಿ, ಈಗ ನಮ್ಮ ಕೆಲಸ ಪೂರ್ತಿ ಮಾಡುವವರೆಗೂ ಚೇತು ನಮ್ಮ ಮನೆಯಲ್ಲೇ ಇರಲಿ ಎಂದನು ವೇದ. ವಿನುಗೆ ಮುಂದೆ ಮಾತಾಡಲು ವೇದ ಅವಕಾಶ ಕೊಡಲಿಲ್ಲ. ವೇದ ಒಂದು ಬಾರಿ ನಿರ್ಧಾರ ತೆಗೆದುಕೊಂಡರೆ ಮತ್ತೆ ಆ ನಿರ್ಧಾರದಿಂದ ಹಿಂಜರಿಯುವವನಲ್ಲ ಎಂದು ವಿನುಗೂ ತಿಳಿದಿದ್ದುದರಿಂದ ಸುಮ್ಮನಾದ. ಜೊತೆಗೆ ಚೇತುಗೆ ವೇದನ ಮನೆ ಸುರಕ್ಷಿತ ಎಂದು ಅವನಿಗೂ ತಿಳಿದಿತ್ತು. ಅಡುಗೆ ಕೋಣೆಯಲ್ಲಿ ಸೀತಮ್ಮ ಹಾಗೂ ರಾಧಮ್ಮ ಮಾತಾಡುತ್ತಾ ಅಡುಗೆ ಮಾಡುತ್ತಿದ್ದರು. ಭುವಿ ಅದೇ ಸಮಯಕ್ಕೆ ಅಲ್ಲಿಗೆ ಬಂದಳು. ಆ ದೊಡ್ಡಮ್ಮವರಿಗೆ ಎಷ್ಟು ಕೊಬ್ಬು! ವೇದ ಯಜಮಾನ್ರು ಸ್ನೇಹಿತನಿಗೆ ಏನೆಲ್ಲ ಹೇಳಿ ಮನೆಯಿಂದ ಹೋಗುವಂತೆ ಮಾಡಿದ್ರು. ಪಾಪ ಅವರು ಬೇಜಾರು ಮಾಡ್ಕೊಂಡು ಹೋದ್ರು ಎನ್ನುತ್ತಿದ್ದರು ಸೀತಮ್ಮ. ಅಂದ್ರೆ ವಿನುಚೇತುನ ಮನೆಯಿಂದ ಹೊರಗಡೆ ಹೋಗೋ ಹಾಗೆ ಮಾಡಿದ್ದು ಅತ್ತೇನಾ? ಭುವಿ ಜೋರಾಗಿಯೇ ಕೇಳಿದಳು. ಸೀತಮ್ಮ ಮತ್ತು ರಾಧಮ್ಮ ಇಬ್ಬರೂ ಹೆದರಿಕೊಂಡರು. ಆದರೆ ಸೀತಮ್ಮ, ಹೌದು ಚಿಕ್ಕಮ್ಮೋರೆ, ಆ ಶಾಂಭವಿ ಅಮ್ಮೋರು ಅವರಿಬ್ಬರು ಮನೆಯಿಂದ ಹೊರಗೆ ಹೋಗೋ ಹಾಗೆ ಮಾಡಿದ್ದು ಎಂದರು. ಕೊಬ್ಬು ತುಂಬಿ ತುಳುಕ್ತಾ ಇದೆ, ಬುದ್ಧಿ ನಾನೇ ಕಲಿಸ್ತೀನಿ ಎಂದಳು ಭುವಿ. ಸೀತಮ್ಮ, ಸೀತಮ್ಮ ಎಂದು ಕರೆಯುತ್ತಾ ಅಡುಗೆ ಕೋಣೆಗೆ ಬಂದರು ಶಾಂಭವಿ. ಹೋ, ಮನೆ ಕೆಲಸದವರೆಲ್ಲ ಮೀಟಿಂಗ್ ಮಾಡ್ತಾ ಇರೋ ಹಾಗಿದೆ. ನಿಮಗೆಲ್ಲ ಹೊಸ ಅಡಿಗೆಯವಳು ಬಂದಿದ್ದಕ್ಕೆ ಖುಷಿ ಆಗಿರಬಹುದೇನೋ. ಇನ್ನು ಮುಂದೆ ಈ ಭುವನೇಶ್ವರಿ ಟೀಚರ್ ನಿಮ್ಮ ಜೊತೆಗೆ ಇರ್ತಾಳೆ ಅಡುಗೆ ಮಾಡಿಕೊಂಡು ಎಂದವರು. ಸೀತಮ್ಮ, ಬಾವ ಬಂದ್ರು, ಅವರಿಗೆ ಬಿಸಿ ಬಿಸಿ ಕಾಫಿ, ನನಗೆ ಜೀರಾ ಹಾಕಿ ಸ್ಪೆಷಲ್ ಲಿಂಬು ಶರ್ಬತ್ ಮಾಡಿ ಈ ಹೊಸ ಕೆಲಸದವಳ ಬಳಿ ಕೊಟ್ಟು ಕಳುಹಿಸು ಎಂದ ಶಾಂಭವಿ ಅಲ್ಲಿಂದ ಹೋದರು. ನೋಡಿ ಅಮ್ಮೋರೆ, ನಿಮಗೆ ಹೀಗೆಲ್ಲ ಹೇಳ್ತಾರೆ ರಾಧಮ್ಮ ಹೇಳಿದಾಗ, ಹೋಗ್ಲಿ ರಾಧಮ್ಮ, ಅವರಿಗೆ ಸರಿಯಾಗಿ ಮಾಡುತ್ತೇನೆ, ಸ್ಪೆಷಲ್ ಜ್ಯೂಸ್ ನಾನೇ ಮಾಡಿಕೊಡುತ್ತೇನೆ ಎಂದವಳು ಜೀರಾ ಹಾಕಿ ಶರ್ಬತ್ ಮಾಡಿದಳು. ಅದಕ್ಕೆ ಸಕ್ಕರೆ ಹಾಕಲಿಲ್ಲ, ನಾಲ್ಕೈದು ಚಮಚ ಉಪ್ಪನ್ನೇ ಸುರಿದಳು. ಜೊತೆಗೆ ಖಾರದ ಪುಡಿಯನ್ನು ಹಾಕಿದಳು ಭುವಿ. ಅಮ್ಮೋರೆ, ಸ್ಪೆಷಲ್ ಶರ್ಬತ್ ತುಂಬ ಚೆನ್ನಾಗಿದೆ, ದೊಡ್ಡಮ್ಮರು ಇದನ್ನು ಕುಡಿದ್ರೆ ಅಷ್ಟೇ ಅವರ ಕತೆ ಎಂದ ಸೀತಮ್ಮ ಜೋರಾಗಿ ನಕ್ಕರು. ಅವರ ಜೊತೆಗೆ ರಾಧಮ್ಮ ಹಾಗೂ ಭುವಿ ಕೂಡ ನಕ್ಕರು. ಸೋಫಾ ಮೇಲೆ ಕೂತು ತನ್ನ ಪಿ ಎ ಜೊತೆಗೆ ಮಾತಾಡುತ್ತಿದ್ದರು ಚಂದ್ರಶೇಖರ್. ಅವರಿಗೆ ಬಿಸಿ ಬಿಸಿ ಕಾಫಿ ತಂದುಕೊಟ್ಟಳು ಭುವಿ. ಅಲ್ಲೇ ಕೂತು ಪೇಪರ್ ಓದುತ್ತಿದ್ದರು ಶಾಂಭವಿ. ತಗೊಳ್ಳಿ ಅತ್ತೆ, ನೀವು ಹೇಳಿದ ಸ್ಪೆಷಲ್ ಜ್ಯೂಸ್ ರೆಡಿ. ನನ್ನ ಪ್ರೀತಿನ ಬೆರೆಸಿ ಇದನ್ನು ಕೊಟ್ಟಿದ್ದೀನಿ ನಗುತ್ತಾ ಹೇಳಿದಳು ಭುವಿ. ಅವರಿಬ್ಬರನ್ನು ನೋಡಿ, ಅಬ್ಬಾ, ಸೊಸೆಗೆ ಅತ್ತೆ ಮೇಲೆ ಎಷ್ಟು ಪ್ರೀತಿ, ಈ ಪ್ರೀತಿ ಹೀಗೆ ಇರಲಿ ಎನ್ನುತ್ತಾ ಅಲ್ಲಿಂದ ಹೋದರು ಚಂದ್ರಶೇಖರ್. ಆ ಜ್ಯೂಸನ್ನು ತೆಗೆದುಕೊಂಡ ಶಾಂಭವಿ ಒಂದು ಗುಟುಕನ್ನು ಕುಡಿದರು. ಜ್ಯೂಸ್ ತಲೆಗೆ ಹತ್ತಿತ್ತು. ಹಾಗೆ ಕೆಮ್ಮುತ್ತಾ ನೆತ್ತಿಗೆ ಹೊಡೆಯಲು ಪ್ರಾರಂಭಿಸಿದ್ದರು ಶಾಂಭವಿ.
ಯಾಕತ್ತೆ, ಏನಾಯ್ತು? ಪ್ರೀತಿ ಬೆರೆಸಿದ್ದು ಜಾಸ್ತಿ ಆಯ್ತಾ? ನಗುತ್ತಾ ಕೇಳಿದಳು ಭುವಿ. ಖಾರ ತಡೆದುಕೊಳ್ಳಲಾಗದೆ ಕೆಮ್ಮುತ್ತಲೇ ಇದ್ದರು ಶಾಂಭವಿ. ಭುವಿ, ಏನಿದು, ಖಾರದ ಪುಡಿ ಹಾಕಿದ್ದೀಯಾ? ಯಾಕೆ ಹೀಗೆ ಮಾಡಿದೆ? ಛೇ, ಖಾರ ತಡೆದುಕೊಳ್ಳೋಕೆ ಆಗ್ತಿಲ್ಲ ಎನ್ನುತ್ತಾ ಅಡುಗೆ ಕೋಣೆಗೆ ಹೋಗಿ ನೀರಿಗಾಗಿ ಪರದಾಡುತ್ತಿದ್ದರು ಶಾಂಭವಿ. ಅವರನ್ನು ನೋಡಿ ಸೀತಮ್ಮ ಹಾಗೂ ರಾಧಮ್ಮ ನಗುತ್ತಿದ್ದರು. ಭುವಿ ಕೂಡ ನಕ್ಕವಳು ಅವರಿಗೆ ಸಕ್ಕರೆ ಡಬ್ಬವನ್ನು ಕೊಟ್ಟಳು. ಅದರಲ್ಲಿದ್ದ ಸಕ್ಕರೆಯನ್ನು ಬಾಯಿಗೆ ಹಾಕಿಕೊಂಡ ನಂತರ ಖಾರ ಸ್ವಲ್ಪ ಕಡಿಮೆಯಾಗಿತ್ತು ಶಾಂಭವಿಗೆ. ಕೋಪದಿಂದ ಭುವಿಯನ್ನು ನೋಡುತ್ತಿದ್ದರು ಶಾಂಭವಿ. ಮೆಣಸಿನ ಹುಡಿ ಜಾಸ್ತಿ ಖಾರ ಇತ್ತು ಅನ್ಸುತ್ತೆ ಭುವಿ ಕೇಳಿದಾಗ, ಹೇ ಬಿಡಲ್ವೇ ನಿನ್ನ, ನನ್ನ ಕೆಣಕೋಕೆ ಬಂದೆ ಅಲ್ವಾ, ಸುಮ್ಮನೆ ಬಿಡಲ್ಲ ನಿನ್ನ ಶಾಂಭವಿ ಹೇಳುತ್ತಿರಬೇಕಾದರೆ, ಅಯ್ಯೋ ಅತ್ತೆ, ಇದು ಬರೀ ಟ್ರೈಲರ್ ಅಷ್ಟೇ, ಪಿಕ್ಚರ್ ಇನ್ನು ಮುಂದೆ ತೋರಿಸ್ತೀನಿ. ನೀವು ಆರಾಮವಾಗಿ ನಾನು ಕೊಡೋ ಟಾರ್ಚರ್ನ ಅನುಭವಿಸ್ತಾ ಎಂಜಾಯ್ ಮಾಡ್ತಾ ಇರಿ ಆಯ್ತಾ ಎಂದ ಭುವಿ ಅಲ್ಲಿಂದ ಹೋದಳು. ಸೀತಮ್ಮ ರಾಧಮ್ಮ ಶಾಂಭವಿಯನ್ನು ನೋಡುತ್ತಾ ನಗುತ್ತಿದ್ದರು. ಶಾಂಭವಿ ದುರುಗುಟ್ಟಿ ನೋಡಿದಾಗ ಅಲ್ಲಿಂದ ಹೋದರು. ವೇದ ಮನೆಗೆ ಬರುತ್ತಾ ಚೇತುವನ್ನು ಕರೆದುಕೊಂಡು ಬಂದಿದ್ದ ತನ್ನ ತಂದೆಯ ಬಳಿ. ವಿನು ಕೆಲಸದ ಮೇಲೆ ಬೇರೆ ಕಡೆಗೆ ಹೋಗಿದ್ದಾನೆ, ಚೇತು ಸ್ವಲ್ಪ ದಿನ ಇಲ್ಲೇ ಇರುತ್ತಾಳೆ ಎಂದ ತಕ್ಷಣ ಒಪ್ಪಿಕೊಂಡರು ಅವರು. ಛೇ, ಇವರನ್ನು ಮನೆಯಿಂದ ಓಡಿಸಿದೆ, ಆದರೆ ಇವಳು ಮತ್ತೆ ಈ ಮನೆಗೆ ವಾಪಸ್ಸು ಬಂದ್ಲು, ಆದಷ್ಟು ಬೇಗ ಓಡಿಸ್ತೀನಿ ಎಂದು ಗೊಣಗುತ್ತಾ ತಮ್ಮ ಕೋಣೆಗೆ ಹೋದರು ಶಾಂಭವಿ. ಊಟ ಮುಗಿಸಿ ವೇದ ಲ್ಯಾಪ್ಟಾಪ್ ಹಿಡಿದುಕೊಂಡು ಕೂತಿದ್ದ. ಅದೇ ವಿನುಗೆ ಬಟನ್ ಕ್ಯಾಮರಾ ಕೊಟ್ಟಿದ್ದನಲ್ವಾ, ಅದರಲ್ಲಿ ಸೆರೆಯಾಗುತ್ತಿದ್ದದ್ದನ್ನೆಲ್ಲ ನೋಡುತ್ತಾ ಕೂತಿದ್ದ. ನೋಡಿ ಸರ್, ಇವಾಗ ನೀವು ನಾನು ಹೇಳಿದಂತೆ ಕೇಳಬೇಕು, ನಾನು ಹೇಳಿದ್ದಕ್ಕೆಲ್ಲ ತಲೆ ಅಲ್ಲಾಡಿಸಬೇಕು ಚಿಕ್ಕಣ್ಣ ಹೇಳಿದಾಗ, ನೀವಿಬ್ಬರೂ ಸೇರಿ ನನ್ನ ಜೀವ ತೆಗೆಯದಿದ್ರೆ ಸಾಕು ಎಂದ ವಿನು. ಹಾಗೆಲ್ಲ ಮಾಡಲ್ಲ ಸರ್, ನಿಮಗೆ ಏನೂ ಆಗದಂತೆ ಚೆನ್ನಾಗಿ ನೋಡಿಕೊಳ್ಳುತ್ತೇವೆ, ಈಗ ನಾನು ಹೇಳಿದಂತೆ ಮಾಡಿ ಎಂದ ಚಿಕ್ಕಣ್ಣ ತಮ್ಮ ಪ್ಲಾನ್ ಹೇಳಿದ್ದ. ಸರಿ ಸರಿ, ನೀನು ಹೋಗು, ನಾನೇಗೆ ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ನೋಡ್ತಾ ಇರು ಎಂದ ವಿನು. ಚಿಕ್ಕಣ್ಣ ಹಾಗೂ ವಿನು ಬಂದಿದ್ದ ಬಂದಿದ್ದು ಮೊನ್ನೆ ಆ ಮಕ್ಕಳನ್ನು ಕಿಡ್ನ್ಯಾಪ್ ಮಾಡುವ ರೌಡಿಗಳಿದ್ದ ಪಬ್ಗೆ. ಅವರನ್ನೇ ಹುಡುಕಾಡುತ್ತಿದ್ದರು ಇಬ್ಬರು. ಒಂದು ಕಡೆ ಕೂತು ಎಣ್ಣೆ ಹೊಡೆಯುತ್ತಿದ್ದರು ಆ ರೌಡಿಗಳು. ಸರ್, ನಾನೀಗ ಹೋಗುತ್ತೇನೆ, ನಿಮ್ಮನ್ನು ಕರೆಯುವಾಗ ನೀವು ಬನ್ನಿ ಎಂದ ಚಿಕ್ಕಣ್ಣ ಅವರ ಬಳಿಗೆ ಹೋದ. ಚಿಕ್ಕಣ್ಣನನ್ನು ಗುರುತಿಸಿದ ಆ ರೌಡಿಗಳು, ನೀನಾ? ನಿನ್ನಿಂದ ನಮಗೆ ತುಂಬ ಸಹಾಯ ಆಯಿತು. ನೀನು ಅವತ್ತು ಕೊಟ್ಟ ಉಪಾಯದಿಂದ ಆ ನನ್ನ ಮಗ ಸಂಜೆ ಕೆಲಸ ಕಳ್ಕೊಂಡ. ನಮ್ಮ ಬಾಸ್ ನಮ್ಮನ್ನು ಸಿಕ್ಕಾಪಟ್ಟೆ ಹೊಗಳ್ತಿದ್ರು, ರೌಡಿಗಳಲ್ಲೊಬ್ಬ ಹೇಳಿದಾಗ. ಹೌದಾ, ಸಂತೋಷ, ಬಹಳ ಸಂತೋಷ. ನಿಮ್ಮ ಬಾಸ್ಗೆ ನಿಮ್ಮನ್ನು ಇನ್ನೂ ಹೊಗಳಬೇಕು. ನಿಮ್ಮ ಕೆಲಸಕ್ಕೆ ಇನ್ನೂ ಸಹಾಯ ಮಾಡಲೆಂದು ನಾನು ನನ್ನ ಶಿಷ್ಯನನ್ನು ಕರೆದುಕೊಂಡು ಬಂದಿರುವೆ. ಅವನಿಗೆ ರೌಡಿಯಾಗೋ ಆಸೆ. ನಾನು ಕಳ್ಳತನ ಮಾಡಲು ಟ್ರೈನಿಂಗ್ ಕೊಟ್ಟಿರುವೆ. ನೀವೆಲ್ಲ ದೊಡ್ಡ ದೊಡ್ಡ ರೌಡಿಗಳು. ಅವನಿಗೆ ಇನ್ನೂ ಟ್ರೈನಿಂಗ್ ಕೊಟ್ಟರೆ ಅವನು ಮುಂದೆ ದೊಡ್ಡ ರೌಡಿ ಆಗಬಹುದೇನೋ. ಅದಕ್ಕೆ ನಿಮ್ಮ ಬಳಿಗೆ ಕರೆದುಕೊಂಡು ಬಂದೆ ಎಂದ ಚಿಕ್ಕಣ್ಣ. ಹೌದಾ, ಯಾರದು? ಕರೆದುಕೊಂಡು ಬಾ. ರೌಡಿಯಾಗಲು ಅವನಿಗೆ ಅರ್ಹತೆ ಇದೆಯೋ ಇಲ್ಲವೋ ಎಂದು ನಾವು ನೋಡಿಕೊಂಡು ಹೇಳುತ್ತೇವೆ ಎಂದ ಒಬ್ಬ ರೌಡಿ. ಹೊಡೆದು ಅವರ ಮುಂದೆ ಕೈ ಕಟ್ಟಿ ನಿಂತ. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.